ಸರ್, ಬಾಲ ಬಿಚ್ಬಿಟ್ಟಿದ್ದಾರೆ. ಓಕೆ, ಈ ಸೀಲ್ ತೋರ್ಸು. ಇದು ಮಾರ್ಕ್ ಹಾಕಿರೋದು. ಇದು ಚಾಮುಂಡೇಶ್ವರಿ ಅವರು ಸೀಲ್ ಹಾಕಿದ್ದಾರೆ. ಇವತ್ತು ಹಾಕಿರೋ ಸೀಲು ಇದು, ನಾವು ಹಾಕಿರೋದು. ಮೇಲೆ ಬಿಡುಗರು ನೋಡಿ, ಇದೇ ಹಾಕಿ ಆಡಿದ್ದು.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take shit. I got no love for the fakeness. If you wanna play tough and wanna hate this,
Chamundeshwari ಸಂಸ್ಥೆಯ ವತಿಯಿಂದ ಇಂದಿನ ಕಸ್ತೂರಿ ಕನ್ನಡ ಗಿರಿಬಾಜಿ ಪಾರಿವಾಳ ಕ್ರೀಡೋತ್ಸವ 2025 ಸಿಂಹಗರ್ಜನೆ ಪಡೆ ಎರಡನೇ ಸುತ್ತು ಮತ್ತು ಕರುನಾಡ ಕಪೋತ ಕಲಾಸಾರಥಿ ನಮ್ಮನೆ ಶ್ರೀ ಗುರುಮೂರ್ತಿ ಅಣ್ಣನವರ ಗದಾಯುದ್ಧ ಪಡೆ ಪ್ರಥಮ ಸುತ್ತಿನ ಹಾರಾಟ ಸ್ಪರ್ಧೆ ಮತ್ತು ಕನ್ನಡ ಕ್ರಾಂತಿ ಜ್ಯೋತಿ ಕೆಂಗೇರಿ ಗಿರಿಬಾಜಿ ಪಾರಿವಾಳ ಹಾರಾಟ ಸ್ಪರ್ಧೆಯ ಜೋಡಿ ತುಂಬಣೆ ಅಂತಿಮ ಸುತ್ತು. ಈ ಮೂರು ವಿಭಾಗದಲ್ಲಿ ಇಂದು ಬಹಳ ಅದ್ಭುತವಾಗಿ ನಮ್ಮ ಬೆಂಗಳೂರು ನಗರದ ವೆಂಕಟೇಶ್ವರ ದಾವಡಿ ಮನಮೋಹಕವಾದ ಮತ್ತೆ ಅದೇ 13 ಗಂಟೆ ಹಾರಾಟ, 6 ನಿಮಿಷಗಳ ಬರ್ತಿ 13 ಗಂಟೆ 6 ನಿಮಿಷ ಮತ್ತೆ ಮರುಕಳಿಸಿ ಅದೇ ಗಣಾಂಕನ ತಗೊಂಡಿರುವಂತ ಆ ಅಕ್ಕಿಗೆ ಮತ್ತು ಆ ದಾವಡಿಯ ನಮ್ಮ ಯುವ ಪ್ರತಿಭೆ ಭಾರ್ಗವ್ ಅವ್ರಿಗೂ ಹಾಗೂ ನಮ್ಮ ಮನುಗೆ, ಬಾಬು ಅವ್ರಿಗೆ, ನಮ್ಮ ದೀಪು ಸರ್ಗೆ, ಕಿಶೋರ್ ಸರ್ಗೆ, ಮತ್ತೆ ನಮ್ಮ ಲಕ್ಷಿತ್ ತೇಜಸ್ಸು, ಎಲ್ಲದಕ್ಕಿಂತ ಮುಖ್ಯವಾಗಿ ಇಂಜಿನಿಯರ್ ಗೋವಿಂದ್ ಸರ್, ರಾಜ್ ಸರ್ಗೆ ನಾವು ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ಬೇಕು. ಭಾರ್ಗವ್ ಅವರೇ, ಇವತ್ತು ಮತ್ತೆ 13 ಗಂಟೆ 6 ನಿಮಿಷ, ಅದು 13 ಗಂಟೆ 6 ನಿಮಿಷಕ್ಕಿಂತ ಹೆಚ್ಚಿಗೆ ಆಡುತ್ತೆ ಅನ್ನೋ ಭಾವನೆ ನಿಮ್ಗೇನಾದ್ರೂ ಮೂಡ್ ಬಂದಿತ್ತಾ? ಇಲ್ಲ ಅದು ತನ್ನ ಆ ಒಂದು ಮತ್ತೆ ಅದೇ ಟೈಮ್ ನ ನಾನು ರೀಚ್ ಮಾಡ್ತೀನಿ ಅಂತ ಅದೇ ಪಣ ತಟ್ಕೊಂಡು ಆಡ್ತು ಅಂತ ನನ್ಗನ್ಸುತ್ತೆ ನಿಮ್ಮ ಅಕ್ಕಿ ಮೇಲೆ.
ಭಾನುವಾರ ಆಡಿದ್ ನೋಡಿ ಅಷ್ಟು ರೆಸ್ಟ್ ಸಿಗಲ್ಲ ಅನ್ಕೊಂಡಿದ್ದೆ.
ಆದ್ರೆ ಅದು ನಿಮ್ಮನ್ನೇ ಬದಲಾವಣೆ ಮಾಡಿದೆ ಅನ್ಸುತ್ತೆ.
ಅದು ಕಮ್ಮಿ ಒಂದ್ 10 ಅವರ್ ಮೇಲೆ ಆಡ್ಬೋದು ಅಂತ ಅನ್ಕೊಂಡಿದ್ದೆ. ವೆದರ್ ಸಾಕು, ವೆದರ್
ವೆದರ್ ಸಾಥ್ ಕೊಡ್ತು ಅಂದ್ರೆ ನಿಮ್ಮಕ್ಕಿ ನಿಮ್ಗೆ ಪಾಠ ಕಲಿಸ್ತಾ ಇದೆ. ಓ, ನಾನು ಇನ್ನ ಆಡೋ ಶಕ್ತಿ ನನ್ನಲ್ಲಿ ಸಾಮರ್ಥ್ಯ ಇದೆ ಅಲ್ವಾ?
ಬಿಡೋದಷ್ಟೇ ಬಿಡೋದಷ್ಟೇ ನಮ್ ಕೆಲಸ.
ಅದು ನಿಮ್ಮ ಊಹೆನೇ ಬದಲಾವಣೆ ಮಾಡಿದೆ. ಪ್ರತಿಯೊಂದು ದಾವಡಿಯಲ್ಲೂ ಇಂಥ ಸೂಪರ್ ಜಾಕೆಟ್ ರಾಕೆಟ್ ಅಕ್ಕಿಗಳಿರುತ್ತೆ. ಅದಕ್ಕೆ ನಾವು ಅಡಾಪ್ಟ್ ಆಗ್ಬೇಕು ಹೊರತು ನಮ್ಗೆ ಅದು ಅಡಾಪ್ಟ್ ಆಗಲ್ಲ ಅನ್ನೋದಕ್ಕೆ ಇದೇ ನಿದರ್ಶನ. ಇದೇ ತರ ಅಕ್ಕಿ ಬಿಡ್ತಾ ಇರಿ. ಇದೇ ತರ ಬೆಂಗಳೂರು ನಗರದಲ್ಲಿ ಎಷ್ಟು ಟೂರ್ನಮೆಂಟ್ಗಳಿದೆ ಅಷ್ಟು ಟೂರ್ನಮೆಂಟ್ಗಳಿಗೆ ನೀವು ಭಾಗವಹಿಸ್ತಾ ಇರ್ಬೇಕು. ಪಂಚಾಯತ್ದಾರ್ಗಳಿಗೂ ಅದೇ ತರ 13 ಅವರ್ ಕುತ್ಕೊಂಡು ಕೆಲಸ ಮಾಡೋ ತರ ನೀವು ಅಕ್ಕಿ ಬಿಡ್ಬೇಕು. ಅವರು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನೋಡ್ಕೊಂಡು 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 ಅಕ್ಕಿನ ನೋಡ್ತಾ ನೋಡ್ತಾ ನಿಮ್ಗೂ ಪಾಪ ಖರ್ಚು ವೆಚ್ಚಗಳೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಊಟ ತಿಂಡಿ ಕಾಫಿ ಎಲ್ಲ ನೀವು ಕೊಡಿಸ್ತಾನೆ ಇರ್ತೀರ.
ಡೈಲಿ
ಆ?
ನೋಡ್ಕೊಂಡು ಎಂಜಾಯ್ ಮಾಡಿ.
ಅಲ್ಲ, ಹಂಗಲ್ಲ. ಇವತ್ತು ಎಲ್ಲಾ ದಾವಡಿಗಳಲ್ಲಿ ಲಾಂಗ್ ಟೈಮ್ ಆದಾಗ ಅದು ನಮ್ಮ ಹಿಂದೂ ಧರ್ಮದಲ್ಲಿ ಎಷ್ಟು ಹಬ್ಬ ಹರಿದಿನಗಳಿದೆ ನೋಡಿ, ಅದು ಎಲ್ಲವನ್ನೂ ಓವರ್ ಟ್ಯಾಕ್ ಮಾಡೋ ದಿನ ಇವತ್ತು ನಮ್ಗೆ. ಆ 13 ಅವರ್ ಅಕ್ಕಿ ಆಡೋದು, 12 ಅವರ್ ಅಕ್ಕಿ ಆಡೋದು, 10 ಅವರ್ ಅಕ್ಕಿ ಒಬ್ಬ ಬಿಟ್ಬಿಟ್ರೆ ನಾನ್ ಶೋಕಿ ಕಲ್ತಿದ್ಗೆ ನನ್ ಜನ್ಮ ಸಾರ್ಥಕ ಅಂತ ಹೇಳ್ತಾನೆ. 10 ಅವರ್ ಅಕ್ಕಿ ಬಿಟ್ಬಿಟ್ರಪ್ಪ ಸಾಕ್, ನನ್ ಜನ್ಮ ಸಾರ್ಥಕ, ಇದಕ್ ಮೇಲೆ ನಾನ್ ಶೋಕಿ ಮಾಡಿದ್ರೆ ಏನು, ನಾನ್ ನಿಲ್ಸಿದ್ರೆ ಏನು ಅನ್ನೋ ಲೆವೆಲ್ಗೂ ಬಂದ್ಬಿಡ್ತಾನೆ ಇಲ್ವರಾ? ಆದ್ರೆ ಭಗವಂತ ನಿಮ್ಗೆ ಪ್ರತಿ ವರ್ಷ ನೀವು ಅಕ್ಕಿ ಬಿಡ್ತಾ, ನೀವು ಏಳು ಬೀಳುಗಳನ್ನ ನೋಡ್ಕೊಂಡೇ ಬಂದಿರೋದು ಈ ಜಾಗಕ್ಕೆ. ಅದ ಹಿಂದೆ ನೆನ್ಸ್ಕೊಂಡಾಗ ಅದರ ಪೇನ್ ಏನು ಅನ್ನೋದು ಗೊತ್ತಾಗುತ್ತೆ. ಆದ್ರೂನು ನೀವು ಈ ಮಟ್ಟಕ್ಕೆ ಸಾಧಿಸ್ತಾ ಇದ್ದೀರಾ, ಸಾಧನೆ ಮಾಡ್ತಾ ಇದ್ದೀರಾ. ನಿಮ್ಮ ಅಕ್ಕಿಗಳು ಮತ್ತೆ ನಮ್ಮ ಪೂಜ್ಯ ಗುರುಗಳಾದ ಗೋಪಾಲಣ್ಣನವರ ತಳಿಗಳು, ಆಮೇಲೆ ನಮ್ಮ ಇಂಜಿನಿಯರ್ ಸಾಹೇಬರು ಅದು ಮಾಡ್ಕೊಟ್ಟಂತ ಮುತುವರ್ಜಿ ದೀಪಕ್ ಸರ್ ಒಂದು ಬೆಂಬಲ, ಕಿಶೋರ್ ಸರ್ ಅವರ ಒಂದು ಅನುಬಂಧ, ನಿಮ್ಮ ಎಲ್ಲ ಮನು, ಬಾಬು, ಆಮೇಲೆ ನಮ್ಮ ಲಕ್ಷಿತ್, ತೇಜಸ್ಸು, ರಮೇಶ್ ಅಣ್ಣ ಇವರೆಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಅವರೆಲ್ಲರ ಸಹಕಾರದೊಂದಿಗೆ ಮತ್ತೆ ಮೇಲೆ ಮೇಲೆ ನೀವು ಅಕ್ಕಿ ಬಿಡಬೇಕು. ನಮ್ದೊಂದೇ ಒಂದು ಪುಟ್ಟ ಆಸೆ ಇದೆ, ಎಂದಾದ್ರೂ ಒಂದಿನ 14 ಅವರ್ ರೆಕಾರ್ಡ್ ನೀವು ಹೊಡೆದಿ ಈ ನಮ್ಮ ಕರ್ನಾಟಕ ಗಿರೇಬಾಜಿ ಕಲಾ ಪ್ರಪಂಚದ ಚರಿತ್ರೆ ಪುಟಗಳಲ್ಲಿ ಒಂದು ಶಾಸನ ನೀವು ಬರೆದು ಬಿಟ್ರೆ ಸಾಕು ಅಂತ ಅನ್ಸುತ್ತೆ. ಯಾಕಂದ್ರೆ ಆ ಮಟ್ಟಕ್ಕೆ ನೀವು ಮುತುವರ್ಜಿ ಮಾಡ್ಕೊಂಡು ಅಕ್ಕಿಗಳನ್ನ ನೀವು ಪೋಷಣೆ ಪಾಲನೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ನಿಮ್ ತರಾನೇ ಎಲ್ಲಾ ದಾವಡಿಗಳವರು ಒಳ್ಳೊಳ್ಳೆ ಅಕ್ಕಿ ಬಿಡ್ತಾವ್ರೆ. ಆದ್ರೆ ಅದನ್ನ ಹಂಗೆ ಪ್ರೀತಿಸ್ತಾ ಪೂಜಿಸ್ತಾ ಪಾಲಿಸ್ತಾ ಬಿಟ್ಕೊಂಡ್ ಬಂದ್ರೆ ಟೂರ್ನಮೆಂಟ್ ಆರ್ಗನೈಸಿಂಗ್ ಕಮಿಟಿ ಅವರು ಸ್ವಲ್ಪ ಮೋಟಿವೇಶನ್ ಆಗಿ ಇನ್ನೂ ಸ್ವಲ್ಪ ಬೂಸ್ಟ್ ಎನರ್ಜಿ ಜಾಸ್ತಿ ಆಗುತ್ತೆ. ನಮ್ಮ ಬಸವರಾಜ್ ಅವ್ರ ತರ ಆ ಬಿಸಿಲು ಮಾರಮ್ಮ, ಇವತ್ತು ಬಿಸಿಲು ಮಾರಮ್ಮ ಟೂರ್ನಿಮೆಂಟ್ಗೆ ಫಸ್ಟ್ ಟೈಮ್ 13 ಅವರ್ ಆಡಿರೋದು ಅಕ್ಕಿ ಇಲ್ವಾ ನೋಡಿ.
ಹೌದು, ಸಿಂಗ್ ಅಂದ್ರೆ ಇದು ಕಲರ್ ಕಷ್ಟ ಇದು ಫಸ್ಟ್ ವರ್ಷ.
ಫಸ್ಟ್ ಟೈಮ್ 13 ಅವರು ನಮ್ಮ ಬಿಸಿಲು ಮಾರಮ್ಮ ಟೂರ್ನಿಮೆಂಟ್ಗೂ ಆಡಿದೆ, ಆಮೇಲೆ ನಮ್ಮ ಕ್ರಾಂತಿ ಜ್ಯೋತಿಗೂ ಆಡಿದೆ. ಸರಿ ಸುಮಾರು ಒಂದು 9 ಟೂರ್ನಿಮೆಂಟ್, 10 ಟೂರ್ನಿಮೆಂಟ್ ಆಡಿದೆ.
ನಂಗೆ ಇಟ್ಕೋಣ. ಮೊಬೈಲ್ ಇಟ್ಕೋಣ.
ಎಲ್ಲಾ ಟೂರ್ನಿಮೆಂಟ್ಗಳಿಗೆ ನೀವು ಇದೇ ತರ ಅಕ್ಕಿ ಬಿಡಬೇಕು ಅಂತ ಹೇಳ್ತಾ.